ನಮಸ್ಕಾರ my family members. Election ಧೂಮ್ ಧಾಮ್ ಆಗ್ತಾ ಇದೆ. ನನಗೆ ಯಾಕೋ ಎಲೆಕ್ಷನ್ ವಿಷಯ ಬಗ್ಗೆನೂ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕ್ಯಾನ್ವಾಸ್ಗೆ ಹೋದ್ರೆ ಮುನ್ನೂರು ರೂಪಾಯಿ ಬರುತ್ತೆ, ಅದೊಂದು ಖುಷಿ. ಓಟಿಗೆ ಇಷ್ಟು ಅಂತ ಕೊಡ್ತಾರೆ, ಅದೊಂದು ಖುಷಿ. ಆ ದುಡ್ಡೆಲ್ಲ ನಾವು ಒಂದು ತಿಂಗಳಲ್ಲಿ ಖರ್ಚು ಮಾರಾಕ್ತೀವಿ. ಅದೇ ನಾವು ಹಾಕೋ ಓಟು ಐದು ವರ್ಷ ಕೆಲಸ ಮಾಡುತ್ತೆ. ಹದಿನೆಂಟು ವರ್ಷಕ್ಕೆ ಓಟ್ ಹಾಕೋ ಹಕ್ಕು ನಮಗೆ ಬರುತ್ತೆ. ನಾವು ಲೈಫ್ ಟೈಮ್ಗೆಲ್ಲ ಐದು ವರ್ಷಕ್ಕೊಂದ್ಸಲ ಓಟ್ ಹಾಕಿದ್ರು ಒಂದು ಐದಾರು ಸಲ ಓಟ್ ಹಾಕಿದ್ರೆ ಗ್ರೇಟು ಫುಲ್ ಲೈಫ್ ಟೈಮಲ್ಲಿ. ಅದಕ್ಕೆ ಓಟ್ ಹಾಕೋ ಮುಂಚೆ ನಿಮ್ಮ ಮನಸ್ಸನ್ನ ಕೇಳಿ ಯಾರಿಗೆ ಓಟ್ ಹಾಕಿದ್ರೆ ನಮ್ಮ ದೇಶದ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ ಓಟ್ ಹಾಕಿ. ಮೇಲ್ಮೇಲೆ ನೋಡಿ ಓಟ್ ಹಾಕ್ಬೇಡಿ. ಅವ್ರ ಆಳ ಏನು, ಅವ್ರ ಸತ್ಯಾಂಶ ಏನು ಅಂತ ತಿಳ್ಕೊಂಡು ಓಟ್ ಹಾಕಿ. ಐದು ವರ್ಷಕ್ಕೊಂದ್ಸಲ ಬರೋ ಅವಕಾಶ ಇದು, ಇದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ.